ಜೂನ್ 18ರಂದು KARKALA ಪುರಸಭೆ ಸಾಮಾನ್ಯ ಸಭೆಯಲ್ಲಿ ರಸ್ತೆ ಅವ್ಯವಸ್ಥೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ತೀವ್ರ ವಾಗ್ವಾದ ನಡೆಯಿತು. ವಿಪಕ್ಷ ನಾಯಕ ಶುಭದಾರಾವ್ ನೇತೃತ್ವದಲ್ಲಿ ಸದಸ್ಯರು ರಸ್ತೆ ಸಮಸ್ಯೆ ಸರಿಪಡಿಸೋಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡಿದ್ರು. ಈ ವೇಳೆ ಆಡಳಿತ ಪಕ್ಷದ ಸದಸ್ಯರು ರಸ್ತೆ ಸಮಸ್ಯೆಗಳ ಬಗ್ಗೆ ಪೂರಕ ಪ್ರಶ್ನೆಗಳನ್ನು ಕೇಳಿ ಚರ್ಚೆಗೆ ಮುಂದಾದರು. ಇದರಿಂದ ಆಕ್ರೋಶಗೊಂಡ ವಿಪಕ್ಷದ ಸದಸ್ಯರು ಅಧ್ಯಕ್ಷ ಯೋಗೇಶ್ ದೇವಾಡಿಗ ಅವರಲ್ಲಿ ಅಸಮಾಧಾನ ವ್ಯಕ್ತಪಡಿಸಿ ಸಭಾತ್ಯಾಗ ಮಾಡಿದ್ರು. ವಿಪಕ್ಷಗಳು ಅಧ್ಯಕ್ಷರು ಮಾತ್ರ ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸಬೇಕು, ಆಡಳಿತ ಪಕ್ಷದ ಚರ್ಚೆ ಅನಗತ್ಯ ಅಂತ ಹೇಳಿದ್ರು. ಆಡಳಿತ ಪಕ್ಷದ ಸದಸ್ಯರು ಮಳೆಗಾಲದಲ್ಲಿ ನಡೆದ ಕಾಮಗಾರಿ ಮತ್ತು ಮೇಲಾಧಿಕಾರಿಗಳ ಒತ್ತಡವೇ ರಸ್ತೆ ದುರ್ವ್ಯವಸ್ಥೆಗೆ ಕಾರಣ ಅಂತ ಆರೋಪಿಸಿದ್ರು.
ಬಗ್ಗೆ ಹೇಳ್ತೇನೆ
ಹೇಳಿ ಸರ್, ಸರ್ ಹೇಳಿ ಸರ್,
ಸರ್.
ಹೇಳಿ ಹೇಳಿ ಸರ್, ಹೇಳಿ, ಪರವಾಗಿಲ್ಲ ಸರ್. ನಾವೊಂದು ಅರ್ಧ ಗಂಟೆ ಕೂತ್ಕೊಳ್ತೀವಿ. ಅದು ತೊಂದರೆ ಇಲ್ಲ ಸರ್. ಅಲ್ಲ, ನಮ್ಮ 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 ಅಲ್ಲ, ನಮ್ದೊಂದು ನಾವೊಂದು ಧರಣಿ ಅರ್ಧ ಗಂಟೆ ಕುತ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ತಾವು ಹೇಳಿ, ನಮ್ಮ ನಮ್ಮ ಕರ್ತವ್ಯ ನಾವು ಮಾಡ್ತೀವಿ, ತಾವು ಮಾಡಿ ಹೇಳಿ ಸರ್. ಎಲ್ಲ ಹೋಗಿದೆ ನೋಡಿ. ಇಲ್ಲ, ಅಮರ್ ಜ್ಯೋತಿ ಆಸ್ಪತ್ರೆ, ನಮ್ಮ ಸುಮಾವರ ವಾರ್ಡ್, ಅಮರ್ ಜ್ಯೋತಿಯಿಂದ ಕೆಳಗೆ ಹೋಗುವಾಗ ಈ ಪೈಪ್ ಲೈನ್ಗೋಸ್ಕರ ಚರಂಡಿ ತೆಗೆದಿದ್ದಾರೆ, ಮಣ್ಣು ಮುಚ್ಚಿದ್ರು. ಆದ್ರೆ ಆ ಎಲ್ಲ ಮಣ್ಣು ಹೋಗಿದೆ. ಈಗ ನೀರು ಆ ಚರಂಡಿಯಲ್ಲಿ ಹರಡ್ತಾ ಇದೆ. ಕಾಂಕ್ರೀಟ್ ರೋಡ್, ಆ ಚರಂಡಿಯಲ್ಲಿ, ಮೈನ್ ರೋಡಲ್ಲೇ ಚರಂಡಿಯಲ್ಲಿ ನೀರು ಹರಿತಾ ಇದೆ. ರಿಕ್ಷಾ ಕೂಡ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಬೈಕ್ ಆಕ್ಸಿಡೆಂಟ್ ಕೂಡ ಆ ಜಾಗದಲ್ಲಿ ಕಳೆದ ಬಾರಿ ಒಂದು 3 ವಾರಗಳ ಹಿಂದೆ ಬೈಕ್ ಆಕ್ಸಿಡೆಂಟ್ ಕೂಡ ಆಗಿ ಒಬ್ರು ರಸ್ತೆಗೆ ಬಿದ್ದಿದ್ರು. ಈ ವಿಚಾರ ಅತ್ಯಂತ ಸೂಕ್ಷ್ಮವಾಗಿ, ಗಂಭೀರವಾಗಿ, ದಯವಿಟ್ಟು ತಾವು ಅದರ ಬಗ್ಗೆ ನಮಗೆ ಏನು ಹೇಳ್ತೀರಿ? ತಮ್ಮ ಮಾತುಗಳು ನಾನು ಕೇಳಲಿಕ್ಕೆ ಕಾಯ್ತಾ ಇದ್ದೇನೆ.
ಸರ್, ನೀವು ಹೇಳಿದ ಪ್ರಕಾರ ಈ ರೀತಿ ಆದದಕ್ಕೆ ಅವರಿಂದಲೇ ಒಂದು ಆನ್ಸರ್ ಕೊಡಿಸಬೇಕಂತ ಈಗಾಗಲೇ KUWS ಅವರು ಕರೆದಿದ್ದೇವೆ ಸರ್. ಅವರ ನಿಮಗೆ ಅದರ ಬಗ್ಗೆ ಮಾಹಿತಿಯನ್ನು ಹೇಳ್ತೇನೆ ಸರ್.
ಅವ್ರು ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಬೇಡ. ನಮ್ಗೆ ಇಷ್ಟವರೆಗೆ ಸಾಕಷ್ಟು ಬಾರಿ ಹೇಳಿದ್ದಾರೆ. ಮಾಡಿದ ಕೆಲಸ ಸರಿಯಾಗಿದೆ ಅದು ಹೇಳಿ. ಈಗ ಏನು ದೊಡ್ಡ ದೊಡ್ಡ ಟೆಕ್ನಿಕಲ್ ರಿಪೋರ್ಟ್ ಕೊಡ್ತಾರೆ, ಬಂದ ಕೆಲಸ ಎಲ್ಲ ಹಾಗೆ.
ರಸ್ತೆಯ ಪರಿಸ್ಥಿತಿ ನಿಮ್ಗೆಲ್ರಿಗೂ ಗೊತ್ತಿದೆ. ಈ ರಸ್ತೆ ದುರಸ್ತಿಗೆ ಆಗ್ರಹಿಸಿ ನಾವು ವಿಪಕ್ಷದ ಸದಸ್ಯರು ಇವತ್ತು ಈ ಸದನದ ಬಾವಿಯಲ್ಲಿ ಧರಣಿಯನ್ನ ಮಾಡ್ತಾ ಇದ್ದೇವೆ. ಕಳೆದ 2-3 ಮೀಟಿಂಗ್ಗಳಲ್ಲಿ ರಸ್ತೆಯ ಪರಿಸ್ಥಿತಿಯ ಬಗ್ಗೆ ನಿಮ್ಮ ಗಮನಕ್ಕೆ ನಾವು ತಂದಿದ್ದೆವು. ಆದಷ್ಟು ಬೇಗ ಮಳೆ ಪ್ರಾರಂಭವಾದ ಮೊದಲು ಪ್ಯಾಚ್ ವರ್ಕ್ಗಳನ್ನು ಮಾಡಿ, ವೆಟ್ ಮಿಕ್ಸ್ಗಳನ್ನು ಹಾಕಿ ಅದನ್ನು ದುರಸ್ತಿ ಮಾಡಿ ಅನ್ನುವಂಥ ಮನವಿ ನಿಮಗೆ ಹಲವಾರು ಬಾರಿ ನಾವು ಮಾಡಿದ್ದೆವು. ಆದರೆ ಕೆಲವು ಕಡೆ ಅದನ್ನು ಮಾಡಿದ್ದೀರಿ ಮತ್ತು ಕೆಲವು ಕಡೆ ಅದನ್ನು ನಿರ್ಲಕ್ಷ್ಯ ವಹಿಸಿದ ಪರಿಣಾಮ ಇವತ್ತು ಕೆಲವು ಪ್ರಮುಖ ರಸ್ತೆಗಳಲ್ಲಿ ಓಡಾಡಲಿಕ್ಕೆ ಆಗದಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿ ಅನಂತಶಾಲದಿಂದ ಪೆರ್ವಾಜೆ ರಸ್ತೆ, ಸುಮಾರು 3-4 ಸಾವಿರ ವಿದ್ಯಾರ್ಥಿಗಳು ಬೋನಂದ್ರೆ ಕಾಲೇಜ್ ಇರಲಿ, ಪೆರ್ವಾಜೆ ಶಾಲೆ, ಜೇಸಿಸ್, ಹೀಗೆ ಎಲ್ಲ ಕಡೆ ಹೋಗುವ ವಿದ್ಯಾರ್ಥಿಗಳು ಇದರಿಂದ ಸಂಕಟ ಪಡ್ತಾ ಇದ್ದಾರೆ. ಅದಕ್ಕಿಂತ ಪ್ರಮುಖವಾಗಿ ಗಜರಿ ಆಸ್ಪತ್ರೆ ರಸ್ತೆ, ಅತಿ ಹೆಚ್ಚು ರೋಗಿಗಳು ಆ ಆಸ್ಪತ್ರೆಗೆ ಭೇಟಿ ಕೊಡೋದು, ಆಂಬ್ಯುಲೆನ್ಸ್ಗಳು ತುರ್ತು ಚಿಕಿತ್ಸೆಗಾಗಿ ಆಂಬ್ಯುಲೆನ್ಸ್ಗಳು ಭೇಟಿ ಕೊಡುವ ಸಂದರ್ಭದಲ್ಲಿ ಆ ರಸ್ತೆ ಸಂಪೂರ್ಣವಾಗಿ ಹೋಗಿದೆ. ಎಲ್ಲ ರಸ್ತೆ ಯಾಕೆಳಿದ್ರೆ ಕಾಮಗಾರಿ ಮಾಡುವಾಗ ರಸ್ತೆಯನ್ನು ಅಗೆಯೋದು ಸಾಮಾನ್ಯ, ಆದ್ರೆ ಅದನ್ನ ಒಂದು ಕಾಮಗಾರಿ ಮಾಡಿ ವೆಟ್ ಮಿಕ್ಸ್ ಗಳನ್ನ ಮುಚ್ಕೊಂಡು ಅದನ್ನ ಸರಿ ಮಾಡ್ತಿದ್ರೆ ಈ ಯಾವುದೋ ಸಮಸ್ಯೆಗಳು ಆಗ್ತಿರ್ಲಿಲ್ಲ. ಅದರಿಂದ ಆ ಪರಿಸರದ ಜನರು ತುಂಬಾ ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ ಪರಿಣಾಮವಾಗಿ ನಾವು ಅನಿವಾರ್ಯವಾಗಿ ಪ್ರತಿಭಟನೆ ಮಾಡುವ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಅದರ ಜೊತೆಯಲ್ಲಿ ಪೆರ್ವಾಜೆ ಪತ್ತೊಂಜಿಗಟ್ಟೆ ರಸ್ತೆ ಕೂಡ ಮೊನ್ನೆ ಆ ರಸ್ತೆಗೆ ನಾವು ಭೇಟಿ ಕೊಟ್ಟೆವು. ನಾವು ಭೇಟಿ ಕೊಡುವಾಗಲೇ ಒಬ್ಬರ ಕಾಲು ಉದುಕಿ ಕೂತ್ಕೊಂಡು ಚಪ್ಪಲಿ ಗಿಪ್ಪಳಿಗಳನ್ನು ಅವ್ರು ಕಳ್ಕೊಂಡು ಮೊಣಗಂಟುವರೆಗೆ ಅಲ್ಲಿ ಕಾಲು ಕೆಸರಲ್ಲಿ ಊದ್ಕೊಂಡಿದೆ. ಅದರಿಂದ ಅಲ್ಲಿಯೂ ಕೂಡ SVT college ಇದೆ. ಆ SVT college ಬರುವ ವಿದ್ಯಾರ್ಥಿಗಳು ತುಂಬಾ ಸಂಕಟ ಪಡ್ತಾ ಇದ್ದಾರೆ. ಅದರಿಂದ ಆ ರಸ್ತೆ ಕೂಡ ಶೀಘ್ರವಾಗಿ ದುರಸ್ತಿ ಮಾಡಬೇಕಿತ್ತು ಅನ್ನುವಂಥ ಮನವಿ ನಿಮ್ಗೆ ನಾವು ಆಲ್ರೆಡಿ ಹೇಳಿದ್ದೇವೆ. ಆದ್ರೆ ಮತ್ತೆ ಅಲ್ಲಿ ದುರಸ್ತಿ ಮಾಡುವಾಗ ಯಾವುದೇ ಮುನ್ನೆಚ್ಚರಿಕೆ ಇಲ್ಲ, ಅದಕ್ಕೆ ಬ್ಯಾರಿಕೇಡ್ಗಳನ್ನು ಇಡುವುದಾಗಿ ಅದು ಯಾವುದೂ ಇಲ್ಲ. ನಾವು ಹೋದ ನಂತರ ಮೊನ್ನೆ ನಾವೇ ಇಟ್ಟೆವು, SVT road ಅಲ್ಲಿ ನಾವೇ ಬ್ಯಾರಿಕೇಡ್ಗಳನ್ನು ಇಟ್ಟೆಲ್ಲ ಮಾಡಿದೆವು. ತುಂಬಾ ಜನ ಬಿದ್ದರು ಕೂಡ. ಅದರಿಂದ ಈ ಎಲ್ಲ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತರುವ ನಿಟ್ಟಿನಲ್ಲಿ ಇದೊಂದು ಸಾಂಕೇತಿಕ ಪ್ರತಿಭಟನೆ, ಇದು ಉಗ್ರ ಪ್ರತಿಭಟನೆ ಅಲ್ಲ, ಅದು ಬೇರೆ ರೀತಿ ಮಾಡೋಣ ಮುಂದೆ. ನೀವು ನಮ್ಮ ಇವತ್ತು ಮನವಿಯನ್ನ ಸ್ಪಂದಿಸಬೇಕು ಮತ್ತು ಆ ರಸ್ತೆಗಳಿಗೆ ಏನು ಶೀಘ್ರವಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ ದಯವಿಟ್ಟು ಅದನ್ನ ಮಾಡಬೇಕು ಅನ್ನುವಂತ ನಮ್ಮ ಎಲ್ಲ ವಿಪಕ್ಷದ ಸದಸ್ಯರ ಪರವಾಗಿ ಮತ್ತು KARKALA ಪುರಸಭೆಯ ಜನತೆಯ ಪರವಾಗಿ ಮಾಡ್ತೇವೆ. ಅದರ ಜೊತೆಯಲ್ಲಿ ಕೆಲವು ಕಡೆ ಈಗ ನೀರಿನ ವ್ಯವಸ್ಥೆ ತಾವು ನಿರ್ಧಾರವನ್ನ ತಗೊಂಡಿದ್ದೀರಿ. ನೀರಿನ ವ್ಯವಸ್ಥೆಗೆ ನೀರು ಕೊಡುವುದು ಅನಿವಾರ್ಯವೇ, ನೀರಿನ ಪೈಪ್ಲೈನ್ ಕೆಲಸ ಅನಿವಾರ್ಯ ಆದ್ರೂ ಕೂಡ ಅದಕ್ಕೆ ಪರ್ಯಾಯ ಸರಿಯಾದ ವ್ಯವಸ್ಥೆಗಳನ್ನು ತಾವು ಮಾಡಬೇಕು. ಈಗ ಟ್ಯಾಂಕರ್ಗಳನ್ನು ತಾವು ಸಿದ್ಧಪಡಿಸಿದ್ದೀರಿ ಮತ್ತು ಕೆಲವು ಕಡೆ ನೀರು ಕೊಡ್ಲಿಕ್ಕೆ ವ್ಯವಸ್ಥೆಗಳನ್ನು ತಾವು ಮಾಡಿದ್ದೀರಿ ಅಂತ ನಾವು ತಿಳಿದು ಪಡ್ಕೊಂಡೆ, ಅದರ ಬಗ್ಗೆ ನಮ್ಗೆ ಖುಷಿ ಇದೆ. ಆದ್ರೂ ಕೂಡ ಕೆಲವು ಕಡೆ ಇವತ್ತು ನನ್ನ ಬೆಳಿಗ್ಗೆ ನನ್ನ ವಾರ್ಡ್ನಿಂದಲೇ ಫೋನ್ ಬಂದಿದೆ, ನಮ್ಗೆ ನೀರು ಬರದೆ 3-4 ದಿವಸ ಆಗಿದೆ ಅಂತ. ಮಳೆಗಾಲದಲ್ಲೇ ನೀರು ಬರ್ತಿಲ್ಲ ಅಂತಂದ್ರೆ ಇದರ ಪರಿಸ್ಥಿತಿ ಏನು ಹಾಗಾದ್ರೆ ಮುಂದೆ ಅಂತ ಏನು ಅಂತ. ಮಳೆಗಾಲದಲ್ಲಿ ನೀರು ಕುಡಿಲಿಕ್ಕೆ ನೀರು ಮನೆಗೆ ಸರಬರಾಜು ಆಗುದಿಲ್ಲ ಅಂತ ಹೇಳಿದ್ರೆ ಇದು ನಮ್ಮ ವೈಫಲ್ಯ ಅಂತ ಆಗ್ತದೆ. ಅದರಿಂದ ಪೈಪ್ಲೈನ್ ವ್ಯವಸ್ಥೆಗೆ ನಮ್ದು ಯಾವುದೇ ಅಭ್ಯಂತರ ಇಲ್ಲ, ಕಾಮಗಾರಿ ಆಗ್ಲೇಬೇಕು, ಒಂದು ವ್ಯವಸ್ಥಿತವಾದ ಪೈಪ್ಲೈನ್ ಅಳವಡಿಕೆ ಆಗ್ಬೇಕು. ಆದ್ರೆ ಪೈಪ್ಲೈನ್ ಅಳವಡಿಕೆಯಲ್ಲಿ ಪೈಪ್ಲೈನ್ ನಾವು ಸಂಪೂರ್ಣವನ್ನು ಸ್ಥಗಿತ ಮಾಡಿದ ಪರಿಣಾಮವಾಗಿ ಸರಿಯಾದ ರೀತಿಯಲ್ಲಿ ನೀರು ಸರಬರಾಜು ಆಗ್ತಾ ಇಲ್ಲ. ಇದಕ್ಕೆ ಪೂರಕವಾದ ವ್ಯವಸ್ಥೆಯನ್ನ ಸರಿಯಾದ ನಿಟ್ಟಿನಲ್ಲಿ ಮಾಡಬೇಕು ಮತ್ತೆ ಅದಕ್ಕೆ ವಿಶೇಷವಾದ ಒಂದು ತಂಡವನ್ನ ರಚನೆ ಮಾಡಬೇಕು ಅನ್ನುವಂತ ಮನವಿಯ ಜೊತೆಯಲ್ಲಿ ಅಲ್ಲಿ ಪಂಪುಗಳನ್ನ ತೆಗೆದು ಬಿಟ್ಟಿದ್ದೀರಿ. ಪಂಪ್ಗಳನ್ನು ತೆಗೆದ ಪಂಪ್ಗಳನ್ನ ಸರೋಜ ಅಲ್ಲಿ ಅದನ್ನ ಲಾರಿಯಲ್ಲಿ ತುಂಬಿಸಿ ಮೊನ್ನೆ 2-3 ದಿವಸ ಲಾರಿಯಲ್ಲೇ ಇತ್ತು, ಈಗಲೂ ಲಾರಿಯಲ್ಲೇ ಇದೆ. ಅದನ್ನು ಯಾಕೆ ಎಲ್ಲಿಗೆ ಮುಟ್ಟಬೇಕು ಅದನ್ನು ಮುಟ್ಟಿಸುವ ಕೆಲಸ ಮಾಡಿ. ಯಾಕೆಂದ್ರೆ ಅದು ಬೆಲೆ ಬಾಳುವ ಪಂಪ್ಗಳದೆಲ್ಲ, ಅದು ಸಾವಿರಾರು ಜನರಿಗೆ ನೀರು ಕೊಟ್ಟ ಪಂಪ್ಗಳು, ಅದು ಮತ್ತು ಉಪಯೋಗಕ್ಕೆ ಆಗ್ತದೆ. ಅದನ್ನ ಲಾರಿಯಲ್ಲೇ ತುಂಬಿಸಿ ಅದರ ಬಗ್ಗೆ ನಿರ್ಲಕ್ಷ್ಯ ವಹಿಸಲಾಗಿದೆ. ಈ ಎಲ್ಲ ವಿಚಾರಗಳನ್ನು ಅತ್ಯಂತ ಗಂಭೀರವಾಗಿ ತಾವು ಪರಿಗಣಿಸಿ ನಮಗೆ ಸೂಕ್ತವಾದ ಒಂದು ಭರವಸೆ ಕೊಡಬೇಕು. ಆ ನಂತರ ನಾವು ಧರಣಿಯನ್ನು ವಾಪಸ್ ತಗೊಳ್ತೇವೆ. ಒಂದು ರಸ್ತೆ, ಒಂದು ನೀರು ಸರಬರಾಜು ಮತ್ತು ಆ ವಸ್ತುಗಳನ್ನ ಸರಿ ಮಾಡುವ ನಿಟ್ಟಿನಲ್ಲಿ ತಾವು ಅದರ ಒಂದು ಭರವಸೆಯನ್ನು ಕೊಡಬೇಕು ಮತ್ತು ಅದನ್ನ ಕಾರ್ಯಮುಖನಾಗಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾವೆಲ್ಲರೂ ಇವತ್ತು ಧರಣಿ ಕೂತ್ಕೊಂಡಿದ್ದೇವೆ. ಅಧ್ಯಕ್ಷರ, ನಿಮ್ಮಲ್ಲಿ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೇವೆ.